ಎಲ್ಲ ಅಧಿಕಾರಿಗಳಿಗೂ ಪಂಚಾಯತ್ ಅವ್ರಿಗೆಲ್ಲ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀನಿ.
ಸರಿ ಸರ್.
ನಾವು ಹಕ್ಕುಪತ್ರ ಎಲ್ಲರಿಗೂ ನ್ಯಾಯ ಮಾಡಿ ಹಕ್ಕುಪತ್ರ ಕೊಡ್ಬೇಕು, ಕೊಡ್ತೀರಿ ಅಂತ ಹೇಳಿದ್ದೀರಿ. ಶಾಸಕರು ಮೊನ್ನೆ ಸಂಬಂಧಪಟ್ಟ ಅಧಿಕಾರಿಗಳು ಹೇಳಿದಾರಂತೆ, ಧ್ವಂಸದ ಏನಿದೆ ಹಕ್ಕುಪತ್ರ ರೆಡಿ ಮಾಡ್ಕೊಟ್ಬಿಡ್ರಿ ಅಂತ ಹೇಳಿದಾರಂತೆ. ಅದಕ್ಕೆ ನನಗೆ ನಿನ್ನೆ ಇವರು RI ಅವರು ಹೇಳಿದ್ದಾರೆ, ಅದು ಯಾವ ರೀತಿ ಪಟ್ಟಿ ಮಾಡ್ರಿ, ಎಲ್ಲ ಹಕ್ಕುಪತ್ರ ಕೊಡೋಣ ಅಂತ ಹೇಳಿದ್ದಾರೆ. 2010ರಲ್ಲಿ ಸರ್ವೆ ಮಾಡಿರೋದು 94 ಸಿಗೆ ಹಾಕಿದ್ದೀರಿ. ಆ ಫೈಲ್ ಮೂಲೆಗೆ ಹಾಕೊಂಡು ಬಂದ್ಬಿಟ್ಟು ಅದನ್ನ ಇವಾಗ ರೆಡಿ ಮಾಡಕ್ಕೆ ಪ್ರಯತ್ನ ಮಾಡಿದ್ದೀರಿ. ಅಧ್ಯಕ್ಷರಿಂದಾನೇ ನಮ್ಗೆ ಮನ್ಸಿಗೆ ಬೇಜಾರಾಗಿ ಅವರಿಂದಾನೇ ಇವಾಗ ಪತ್ರಿಕೆಗೋಷ್ಠಿ ಕರೆದಿರೋದು. ಪಂಚಾಯತಿಗೆ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀನಿ. ಯಾರೇ ಅಧ್ಯಕ್ಷರಾಗಲಿ ಗೌರವ ಕೊಡ್ಬೇಕು ಸದಸ್ಯರಿಗೆ, ಊರ್ ಜನರಿಗೆ ಗೌರವ ಕೊಡ್ಬೇಕು, ಕೆಲಸ ಮಾಡ್ಬೇಕು. 5 ವರ್ಷದಿಂದ 1 ರೂಪಾಯಿ ಕೆಲಸ ಮಾಡಿಲ್ಲ. ಮೊನ್ನೆ ನಂಬಿಯಾರ್ ಅವರು 1 ಕೋಟಿ 40 ಲಕ್ಷ ದುಡ್ಡು ಕಟ್ಟಿದ್ದಾರೆ. ಅದರಲ್ಲಿ ಇವಾಗ ಒಂದು ಬಾಡಿಗೆ ಇಷ್ಟು ಅಂತ ಫಂಡ್ಸ್ ರಿಲೀಸ್ ಮಾಡಿದ್ರು, ಅದ್ರಲ್ಲಿ ಕೆಲಸ ಮಾಡ್ತಾ ಇರೋದು. ಇನ್ನೇನು ಎಲ್ಲಿಂದ ಕಾಸು ತಂದು ಇವ್ರು ಕೆಲಸ ಏನು ಮಾಡಿಲ್ಲ ಅಧ್ಯಕ್ಷರು. ಉಮೇಶ್ ಬಾಬು ಅವರು ಯಾವಾಗ 5 ವರ್ಷ ಅಧ್ಯಕ್ಷ ಇದ್ರ ಆ ಪೀರಿಯಲ್ಲೇ ಕೆಲಸಗಳು ಮಾಡೋದು ಕ್ಲೋಸ್ ಆಯ್ತು. ಆಮೇಲೆ ಕೆಲಸಗಳು ಒಂದೂ ಆಗಿಲ್ಲ. ಇವಾಗ ನಂಬಿಯಾರ್ ಅವರು ಮನೆ ಅಲ್ಲಿ ಇಲ್ಲ, ಒಂದು ಲೇಔಟ್ ಆದ್ಮೇಲೆ ಅವರು ಫಂಡ್ಸ್ ಅಲ್ಲಿ ಟ್ಯಾಕ್ಸ್ ಕಟ್ಟಿರೋದನ್ನ ಇವಾಗ ಊರಲ್ಲಿ ಕೆಲಸಗಳು ಮಾಡ್ತಾ ಇದ್ದಾರೆ. ಯಾವುದೇ ಸದಸ್ಯರ ಹತ್ರ ನಾವು ಯಾರ ಹತ್ರನೂ ನಾವು ಏನು ಇದಾಗಿಲ್ಲ. ಆಮೇಲೆ ನಾವು ಯಾರ ಹತ್ರನೂ, ನಾನು 2005ರಿಂದ ನಾನು ಇದು ನೋಡ್ತಾ ಇದ್ದೀನಿ, ಒಬ್ಬರ ಹತ್ರ ನಾನು 1 ರೂಪಾಯಿ ತಗೊಂಡಿಲ್ಲ, ನಾನು ಇಬ್ಬರಿಗೂ ಖಾತೆ ಮಾಡ್ಕೊಟ್ಟಿಲ್ಲ. ಏನ್ ಲೀಗಲ್ ಇದೆ ಅಷ್ಟೇ. ನಾನು ಯಾರಿಗೂ ಏನು ತೊಂದರೆ ಮಾಡಕ್ ಹೋಗಿಲ್ಲ. ಇವತ್ತು ನಮಗೆ ಅವಮಾನ ಮಾಡಿದ್ರೆ ನಾವು ಹೆಂಗ್ ಸೇರ್ಸ್ಕೊಳಕ್ಕಾಗುತ್ತೆ? ನಾವು ಒಬ್ಬ ಲೀಡರ್ ಆಗಿ ಆ ತಾಲೂಕಲ್ಲಿ ನಮಗೂ ಒಂದು ಗೌರವ, ಒಂದು ಮರ್ಯಾದೆ ಇದೆಯಲ್ಲ, ನಿನ್ಗಿದ್ದಂಗೆ ನಮಗೂ ಒಂದು ಗೌರವ, ಒಂದು ಮರ್ಯಾದೆ ಇದೆಯಲ್ಲ. ತಾಲೂಕ್ ಪಂಚಾಯತ್ ಇ ಅವರು ಗಮನಕ್ಕೆ ತಗೊಂಡು ಇದನ್ನೆಲ್ಲ ಆಗಿರೋದು ಖಾತೆಗಳು 30,000 ಅಡಿ ಖಾತೆ ಆಗಿದ್ರೆ ಕಿತ್ನಾಡಿಗೆ ಅದನ್ನ ವಜಾ ಮಾಡ್ಬೇಕು. ಆಮೇಲೆ 233 ಬೋಗಸ್ ದಾಖಲೆ ಸೃಷ್ಟಿ ಮಾಡಿದ್ದಾರೆ, ಅದನ್ನ ಮಾಡ್ಬೇಕು. ಆಮೇಲೆ 16 ಗುಂಟೆ ಜಿಲ್ಲಾಧಿಕಾರಿಯವರು ಸ್ಕೂಲ್ ಕೊಟ್ಟಿದ್ದಾರೆ, ಅದು ಪಂಚಾಯತಿಯಲ್ಲಿ ಬೆಸ್ಕಾಂ ಬರ್ದಿದ್ದಾರೆ, ಅದನ್ನ ವಜಾ ಮಾಡ್ಬೇಕು. ಮಾಡಿಲ್ಲ ಅಂದ್ರೆ ನಾನು ನಮ್ಮ ಸಂಘಟನೆಯವ್ರನ್ನಲ್ಲ, ನಮ್ಮ ಅಣ್ಣ ತಮ್ಮಂದ್ರು, ನಾನು 30 ವರ್ಷದ ಸಂಘಟನೆಯಲ್ಲಿ ಇದ್ದವನು, ಮಾವಳಿ ಶಂಕರ್ ಜೊತೆಗಳಿದ್ದವನು. ನಾವಿನ್ ಸಂಘಟನೆಯವರೆಲ್ಲ ಇಟ್ಕೊಂಡು ನಮ್ಮ ಊರಿನಿಂದ ಹೋಗಿ ಒಂದು 500 ಜನ ಸೇರಿಸಿ ಭಗವಂತ ಏನೇ ಆಗ್ಲಿ ಇ ಆಫೀಸ್ ಮುಂದೆನೆ ಅವ್ರು ಬಾಗಿಲಾಕಿ ಅಲ್ಲಿ ಹೋರಾಟ ಮಾಡಿ ಧರಣಿ ಮಾಡ್ತೀವಿ.
ಅದು ಮಾಡೋರ್ಗು ಬಿಡೋದಿಲ್ಲ.
ಇವತ್ತು ನಾವು ಇಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಕರೆಸಿರೋದು ಒಂದು ನಮ್ಮ ಗ್ರಾಮ ಪಂಚಾಯತ್ಲಿ ನಾವು 32 ಜನ ಮೆಂಬರ್ಗಳಿದ್ದೀವಿ. ಆದ್ರೆ ಇಲ್ಲಿ ನಮ್ಗೆ ಅಧ್ಯಕ್ಷರು ಮಾತಾಡಕ್ಕೆ ಬಿಡಲ್ಲ ಹೆಣ್ಮಕ್ಳುಗಳಿಗೆ. ಆದ್ರೂ ನಾನು ಏನಾದ್ರೂ ಮಾತಾಡಿದ್ರೆ ನೀನ್ ಕುತ್ಕಮ್ಮ ಕುತ್ಕಮ್ಮ ಅಂತ ಹೇಳ್ತಾರೆ. ಏನಕ್ಕೋಸ್ಕರ ನಮ್ಗೆ ಜನಗಳು ನನ್ನ ವಾರ್ಡಿನ ಜನಗಳು ನಮ್ಗೆ ಅತಿ ಹೆಚ್ಚು ಮತ ಕೊಟ್ಟು ನನ್ಗೆ ಗೆಲ್ಸಿದ್ದಾರೆ. ನನ್ಗೆ ಬಂದು ಅಲ್ಲಿ ಕುತ್ಕೊಳ್ಳಕ್ಕಲ್ಲ. ನಾನು ಏನೇ ವಿಚಾರಗಳಿದ್ದಾಗ ನಮ್ಮ ವಾರ್ಡ್ ಬಗ್ಗೆ ಮಾತಾಡಿದಾಗ ಅಲ್ಲಿ ಇರ್ತಕ್ಕಂಥ 250, 260 ಮನೆಗಳಿದೆ. ಅವ್ರನ್ನ ಇದ್ ಮಾಡಿ ಕೇಸು ಇದು ಕೃಷ್ಣಾರೆಡ್ಡಿ ಅವರಿಗೆ ಮನೆ ಇಲ್ಲ ಅಂತೆತವು ಈ ಕತೆ ಮಾಡಿದ್ದಾರೆ. ಆದ್ರೆ ನಾವು ಕೇಳಕ್ ಹೋದ್ರೆ ಅಲ್ಲಿ ಮಾಡಕ್ಕಾಗಲ್ಲಮ್ಮ, 180ನಲ್ಲಿ ಮಾಡಕ್ಕಾಗಲ್ಲ ಅಂತ ಹೇಳ್ತಾರೆ. ಆದ್ರೆ ಬೇರೆ ಬೇರೆಯವ್ರಿಗೆಲ್ಲ ಒಳೊಳಗಡೆನೆ ಮಾಡಿ ಎಷ್ಟೋ ಜನಕ್ಕೆ ಬೇರೆ ಬೇರೆ ವಾರ್ಡಲ್ಲಿ ಕೊಟ್ಟಿದ್ದಾರೆ. ಈ ಅಧ್ಯಕ್ಷರು ಏನ್ ಮಾಡ್ತಾರೆ ಅಂತಂದ್ರೆ ನಮ್ಗೆ ಈಗ ನಮ್ಗೆ ಗೌರ್ಮೆಂಟ್ಗೆ ಸ್ಯಾಂಕ್ಷನ್ ಆಗಿದೆ ತಹಸೀಲ್ದಾರಿಂದ, ಅದನ್ನ ಉಳಿಸ್ಕೋಬೇಕು. ಬಡವ್ರ ಮಕ್ಳು ಎಲ್ಲಿ ಹೋಯ್ತಾರೆ? ಇಷ್ಟೇ ಇದ್ರಲ್ಲಿ ಬೆಸ್ಕಾಂ ಅಲ್ಲಿ ತುಂಬಾ ದುಡ್ಡಿದೆ, ಅವರೆಲ್ಲಾದ್ರೂ ಖರೀದಿ ಮಾಡ್ತಾರೆ. ನಮ್ಮ ಪಂಚಾಯತ್ ಕೊಡ್ಬೇಕಂತದ್ ಏನೈತೆ? ಇದು ಒಂದು ವಿಚಾರ. ಯಾಕೆಂತಂದ್ರೆ ಅಲ್ಲಿ ಮಕ್ಕಳು ಇವತ್ತು ಅಲ್ಲಿ ಸ್ಕೂಲ್ ಬಂದಾಗ ಅದು ರೋಡ್ ದೊಡ್ಡದಾದಾಗ ಹೊಟ್ಟೋದಾಗ ನಮ್ಮ ವಾರ್ಡಿಂದ ಬೇರೆ ಕಡೆ ಎಲ್ಲಾದ್ರೂ ಹಾಕ್ತಾರೆ ಅಂತ ತಿಳ್ಕೊಳ್ರಿ. ಅಷ್ಟು ದೂರ ಹೋಗಕ್ಕಾಯ್ತದ ಬಡವ್ರ ಮಕ್ಕಳು? ಈ ದೊಡ್ಡವ್ರು ಏನ್ ಮಾಡ್ತಾರೆ, ಈಗ ಬಸ್ ನೀವು ನೋಡಿರ್ಬೋದು, ತುಂಬಾ ದೊಡ್ಡ ದೊಡ್ಡ ಮಕ್ಳು ಏನ್ ಮಾಡ್ತಾರೆ, ಬಸ್ಗಳು ಬರುತ್ತೆ ಅವ್ರ ಮನೆ ಹತ್ರಕ್ಕೆ ಕಳಿಸ್ತಾರೆ, ದುಡ್ಡು ಐತೆ. ಅದೇ ಬಡವರು ಕೂಲಿ ಕಾರ್ಮಿಕರು ನಮ್ಮ ವಾರ್ಡ್ ಅಲ್ಲಿ ಇರ್ತಕ್ಕಂಥವ್ರು ತುಂಬಾ ಕೂಲಿ ಕಾರ್ಮಿಕರು, ಎಲ್ಲಿ ಕಳಿಸ್ಬೇಕು? ಮನೆ ಕೆಲಸ ಮಾಡ್ಬೇಕು, ಇಲ್ಲ ಅಂತಂದ್ರೆ ಬೇರೆ ಬೇರೆ ಯಾವ್ದಾದ್ರು ಸುಗ್ಗಿ ಅಥವಾ ಯಾವ್ದೋ ಇಂಥ ಕೆಲಸಗಳಲ್ಲಿ ಮಾಡ್ತಕ್ಕಂಥವ್ರು ನಮ್ಮ 13ನೇ ವಾರ್ಡಲ್ಲಿ ಇರೋದು. ಇವರು ಅದನ್ನ 16 ಕುಂಟೆನ ಏನಕ್ಕೆ ಕೊಡ್ಬೇಕು ಅಂತ ನನ್ನ ಒಂದು ಡಿಮ್ಯಾಂಡ್. ಅದನ್ನ ದಯವಿಟ್ಟು ನಮ್ಮ ಸ್ಕೂಲ್ಗೆ ಬೇಕು ಅಂತ ನಾನು ES Sab ಇರ್ಬೋದು ಅಥವಾ ತಹಸೀಲ್ದಾರ್ ಇರ್ಬೋದು, ಅದ್ರ ನಮ್ಮ ಶಾಸಕರು ಇರ್ಬೋದು, ಅಥವಾ ನಮ್ಮ ಯಾವುದೇ ವಿಚಾರಗಳನ್ನ ಅದನ್ನ ಯಾರಿಗೂ ಕೊಡಬಾರ್ದು ಅಂತ. ಅದೇ ನೀವು ಮಾತಾಡ್ಬೇಡ ಕುತ್ಕಮ್ಮ, ನಿನ್ಗೆ ಗೊತ್ತಿಲ್ಲ ಅಂತಾರೆ. ನನ್ಗೆ ಗೊತ್ತಿರ್ತಕ್ಕಂಥದ್ದು ನಾನು ಹೇಳ್ತಾ ಇದ್ದೀನಿ. ನಾನು ಒಂದು ಹೆಣ್ಮಗಳು, ನಾನು ಮಾತಾಡ್ಬೇಕಾದ್ರೆ ಏ ಕುತ್ಕಮ್ಮ ಇದೊಂದೇ ಅಂತಲ್ಲ, ಮೊದಲು ಸುಮಾರು ಸತಿ ನನ್ ಬಗ್ಗೆ ಇವ್ರು ಮಾತಾಡಿದ್ದಾರೆ. ನನ್ನ ಬಗ್ಗೆ ಇಲ್ದಿರೋದು ಅಥವಾ ಬೇರೆ ಬೇರೆ ಯಾರು ವಿಚಾರ ಮಾತಾಡಕ್ ಹೋದಾಗ ಅವರು ತುಂಬಾ ರೈಸ್ ಆಗೋದು. ಬೇರೆ ಬೇರೆ ಅಧ್ಯಕ್ಷರುಗಳಿದ್ದಾರೆ, ಅದಕ್ಕಿಂತ ಮೊದಲು 4 ಜನ ನಮ್ಮ ಇದ್ರಲ್ಲಿ 3 ಜನ ಇದಾಗಿದ್ದಾರೆ ಅಧ್ಯಕ್ಷರು. ಅವ್ರು ಯಾವ ರೀತಿ ಮಾತಾಡಿಲ್ಲ. ಈ ಅಧ್ಯಕ್ಷರು ನರೇಶ್ ಅನ್ನೋರು ನಮ್ಮ ಮೇಲೆ ತುಂಬಾ ದಬ್ಬಾಳಿಕೆ ಮಾಡ್ತಾರೆ. ಯಾಕೆಂತ ನೀವ್ ಮಾತಾಡ್ಬೇಡಿ, ನೀವು ಕೂತ್ಕೊಳ್ಳಿ, ನಿಮ್ಗೆ ಗೊತ್ತಿಲ್ಲ ಅಂತ ಅನ್ನೋದು ಎಷ್ಟು ಮಟ್ಟಕ್ಕೆ ಸರಿ? ನಾನು ಈಗ 5 ವರ್ಷ ಆಯ್ತು, 4 ವರ್ಷ ಆಯ್ತು, ನಾನು ಇವತ್ತು ಬಂದೇನೋ ಪಂಚಾಯತಿಲಿ ಇದ್ ಮಾಡಿಲ್ಲ. ನನ್ಗೂ ಅಷ್ಟೇ ಗೊತ್ತೈತೆ, ನಮ್ಮ ಮಂಗಳಮುಖಿ ಇರ್ಬೋದು ಅಥವಾ ಮಹಿಳಾ ಸದಸ್ಯರು ಇರ್ಬೋದು, ಆದ್ರೆ ನನಗೆ ಬೆಲೆ ಕೊಡ್ಬೇಕು ಅಂತ ನಾನು ಅಲ್ಲಿ ಮನವಿ ಮಾಡ್ತೀನಿ. ಅಷ್ಟ್ ಬಿಟ್ರೆ ಬೇರೆ ಅಧ್ಯಕ್ಷರು ಬಂದು ನಮ್ ಬಗ್ಗೆ ಮಾತಾಡೋದು ಇದೆಲ್ಲ ಎಷ್ಟು ಮಟ್ಟಕ್ಕೆ ಸರಿ ಅಂತ ನಾನು ಕೇಳ್ಕೊತೀನಿ. ಅಷ್ಟ್ ಬಿಟ್ರೆ ಇನ್ನೇನಿಲ್ಲ. ಆದ್ರೆ ಈ 180ನಲ್ಲಿ ನಮ್ಮ ಮನೆಗಳು ಉಳಿಬೇಕು, ಮತ್ತೆ ಅವ್ರಿಗೆಲ್ಲ ಹಕ್ಕುಪತ್ರ ಸಿಗ್ಬೇಕು. ನಲ್ಲಿ ಇರ್ತಕ್ಕಂತ ನಮ್ಮ ಅಣ್ತಮ್ಮದಿರಿಗೆ, ನಮ್ಮ ಅಕ್ಕ ತಂಗಿಯವ್ರಿಗೆ. ಯಾಕೆಂತಂದ್ರೆ ಬಡವರು ಇದ್ದಾರೆ, ಮನೆ ಕಟ್ಕೊಂಡಿದ್ದಾರೆ, ಅವ್ರನ್ನ ಒಕ್ಲೆ ಎಲ್ಲಿಗೆ ಹೋಗ್ಬೇಕು? ಇದೇನಾದ್ರೂ ಹೆಚ್ಚು ಕಡಿಮೆ ಆಯ್ತು ಅಂತಂದ್ರೆ ನಾವು ಧರಣಿ ಕೂತ್ಕೊಂಡು ನಾವು ಇದನ್ನ ಅವ್ರಿಗೆ ಬೇಕೇ ಬೇಕು ಹಕ್ಕುಪತ್ರ. ನಮ್ಗೆ ನಮ್ಮ MLA ಸಾಹೇಬರು ನಮ್ಮ ಪಕ್ಷದವರೇ ಇದ್ದಾರೆ, ಆದ್ರೂನು ಅವ್ರು ಇಲ್ಲಿ ತನಕ ಕೊಟ್ಟಿಲ್ಲ. ಇದನ್ನ ಕೊಡ್ಬೇಕು ಅಂತ ನಾವು ಒಂದು ದೊಡ್ಡ ಮಟ್ಟದಲ್ಲಿ ನಮ್ಮ DSS ಇರ್ಬೋದು ಅಥವಾ ಬೇರೆ ಬೇರೆ ಕನ್ನಡ ಸಂಘಟನೆಗಳಿರ್ಬೋದು, ಚಳವಳಿದಾರ ಇರ್ಬೋದು, ಅವರೆಲ್ಲಾನು ಸೇರಿಸ್ಕೊಂಡು ನಾವು ಒಂದು ಚಳವಳಿ ಮಾಡ್ತಕ್ಕಂಥದ್ದು ಕೆಲಸ ನಾವು ಮಾಡೇ ಮಾಡ್ತೀನಿ ಅಂತ. ನಾವು ಎಲ್ಲಾರು ಇದಿಲ್ಲಿ ಪಕ್ಷ ಅಂತ ಬರ್ತಾ ಇಲ್ಲ ನಮ್ಗೆ, ಎಲ್ಲ ಒಂದಿದೆ ಇವತ್ತು ತಿಳ್ಕೊತಾರೆ.
ನಾನು 180 ಇರ್ತಕ್ಕಂಥವ್ರನ್ನ ತುಂಬಾ ಮಾತುಕತೆ ಆಯ್ತು. ಅದ್ರಲ್ಲಿ ಎಲ್ಲಾರ್ಗುನು ಮನೆ ಹೊಡೆದಾಕ್ಬಿಡ್ರಿ, ಬೇಡ ಅಲ್ಲಿ ಕಟ್ಟಿರೋದು, ಖಾತೆಗಳನ್ನ ವಜಾ ಮಾಡ್ರಿ ಅಂತ ಅಂದಾಗ ಈ ವಿಚಾರ ಬಂದಾಗ, ಯಾಕೆ ನನ್ನ ವಾರ್ಡ್ ಜನ ಇರೋದ್ರಿಂದ ನಾನು ಮಾತಾಡ್ದೆ ಅಷ್ಟೇ ವಿನ ನನ್ನ ಮನೆಗೋಸ್ಕರ ಮಾತಾಡ್ಲಿಲ್ಲ, ನಮ್ಮ ಅಣ್ಣ ತಮ್ಮಂದಿರಿಗೋಸ್ಕರ ಮಾತಾಡ್ಲಿಲ್ಲ. ಅದು ನನ್ನ ಜನಗಳಿಗೋಸ್ಕರ ಮಾತಾಡೋದ್ರಿಂದ ಅವರು ಮಾತಾಡೋದು. ಅದರಿಂದ ನಾನು ಇದ್ ಮಾಡಿದೆ. ಅಕಸ್ಮಾತ್ ಮುಂದೆ ಈ ತರ ಏನಾದ್ರು ಬಂದಾಗ ನಾನು ಕಂಪ್ಲೇಂಟ್ ಕೊಟ್ಟೆ ಕೊಡ್ತೀನಿ, ರೈಟಿಂಗ್ ನಲ್ಲಿ ಕೊಡ್ತೀನಿ ಅಥವಾ ಒಂದು ಅಪ್ರೂಪ್ ಇಟ್ಕೊಂಡು ಹೋಗಿ ನಾನು ಮಾಡೇ ಮಾಡ್ತೀನಿ.
ಸುಮಾರು 35-40 ವರ್ಷಗಳ ಕಾಲ ನನ್ನ ಅನುಭವದಲ್ಲಿ, ನನ್ನ ಹೋರಾಟದ ಅನುಭವದಲ್ಲಿ, ನಾನು ರಾಜಕೀಯದಲ್ಲಿ ಇಲ್ದ ಇರ್ಬೋದು, ಪಂಚಾಯತಿ ಒಳಗಡೆ ಹೋಗ್ತಾ ಇರ್ಬೋದು, ಆದ್ರೆ ನನಗಾಗಿರೋ ಅನುಭವದಷ್ಟು ಚೇರ್ಮನ್ಗೆ ವಯಸ್ಸಿಲ್ಲ, ಅವ್ರ ವಯಸ್ಸು ಕೂಡ ಇಲ್ಲ. ನಾನು 40 ವರ್ಷ ಹೋರಾಟಗಳಲ್ಲಿ ಬಂದಿದ್ದೀನಿ. ಇಲ್ಲಿವರೆಗೂ ವೆಂಕಟರಾಮರೆಡ್ಡಿ ಅವರು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಚೇರ್ಮನ್ ಆದ್ರು. ಅವ್ರ ಕಾಲ್ಗಡದಿಂದ ಇಲ್ಲಿವರೆಗೂ ಇಂಥ ಚೇರ್ಮನ್ ನಾವು ಎಲ್ಲಿ ನೋಡಿಲ್ಲ, ಇಂಥ ದೌರ್ಜನ್ಯ ಮಾಡುವಂತ ಚೇರ್ಮನ್ ಎಲ್ಲಿ ನೋಡಿಲ್ಲ. ಏನು SC ಹೊಟ್ಟೆಲಿ ಉಟ್ಬಿಟ್ಟಿದ್ದೀರಿ ಅಂದ್ಬಿಟ್ಟು ನಮ್ಗೆ ಏನ್ ಬೇಕಾದ್ರೂ ಮಾತಾಡ್ಬೋದಾ, ಏನ್ ಬೇಕಾದ್ರೂ ನಡೀತದ? ನಾನು ಬಯಸ್ತೀನಿ, ನಾನು ಒಬ್ಬ SC ಸಮುದಾಯ ಹುಟ್ಟಿದವನು ಹಂಗಂತ ಹೇಳ್ಬಿಟ್ಟು ಪದೇ ಪದೇ ಅದನ್ನೇ ಬಳಸ್ತಾನೆ. ನಾನು SC ನಿಮ್ಮೆಲ್ಲ ಅಟ್ರಾಸಿಟಿ ಕೇಸ್ ಮಾಡ್ತೀನಿ, ಹಂಗ್ ಮಾಡ್ತೀನಿ, ಹಿಂಗ್ ಮಾಡ್ತೀನಿ ಅಂತ ನಾರಾಯಣಪ್ಪರ ಮೇಲೆ ಸುಮಾರು ಸರಿ ನಾನು ಕಣ್ಣು ಕಂಡಂಗೆ ಮಾತಾಡಿದ್ದಾರೆ. ಮಾತಾಡಲಿ, ಸಂತೋಷ. ನಾರಾಯಣಪ್ಪರ ಆಗ್ಬೋದು, ನಾವು ಆಗ್ಬೋದು, ನಮ್ಮ ಚಳವಳಿ ನಾಯಕರುಗಳು ಕೂತಿದ್ದಾರೆ, ನಮ್ಮ ವೆಂಕಟೇಶ್ ಅವರು, ಜಗದೀಶ್ ಅವರು. ಯಾರ ಮನೆಗೂ ನಾವು ಹೋರಾಟಗಳಿಗೆ ಬಂದಿರೋಲ್ಲ. ಸಮುದಾಯಗಳನ್ನ, ಬಡವರನ್ನ ಕಾಪಾಡ್ಕೊಂಡು ನಾವು ಬರ್ತಾ ಇದ್ದೀರ ಹೊರತು ನಮ್ಮ ಸ್ವಂತಕ್ಕೆ ನಾವು ಹೋರಾಟಗಳಲ್ಲಿ ಬಂದಿಲ್ಲ. ಇವತ್ತು ಉದಾಹರಣೆಗೆ 2004-5ರಲ್ಲಿ ಸರ್ಕಾರಿ ಪಾಠಶಾಲೆಗೆ 16 ಗುಂಟೆ ಜಮೀನು ಕಂದಾಯ ಇಲಾಖೆ ಜಿಲ್ಲಾಧಿಕಾರಿಗಳಿಂದ ಆದೇಶ ಆಗಿದೆ, 16 ಗುಂಟೆ. ಆ ಜಾಗವನ್ನ ಯಾವುದೇ ಸರ್ಕಾರದ ಪೂರ್ವ ಅನುಮತಿ ಇಲ್ದರೇನೆ 2018ರಲ್ಲಿ ಬೆಸ್ಕಾಂ ಕೊಟ್ಟಿದ್ದಾರೆ. ಬೆಸ್ಕಾಂ ಅವರೇನು ಇದು ಜೋಪಡಿಗಳ ಕಣೆ ವಾಸ ಮಾಡ್ಬೇಕು ಅವರು. ಸರ್ಕಾರದಲ್ಲಿ ಪ್ರಬಲವಾದಂತ ಖಾತೆ ಅದು, ಸಾವಿರಾರು ಕೋಟಿ ಆದಾಯ ಬರುವಂತ ಖಾತೆ ಅದು, ಇಂಧನ ಖಾತೆ. ಅಂತ ಖಾತೆದಾರರಿಗೆ ನಮ್ಮ ಪಂಚಾಯತಿಯಲ್ಲಿ ಇದನ್ನ 100ಕ್ಕೆ 100 ಯಾವುದೇ ಅನುಮತಿ ಇಲ್ದಿರೋದೆ. ಇವ್ರಿಗೆ ಏನ್ ಅಧಿಕಾರ ಇದೆ? ಇವ್ರೇನ್ ರೆವಿನ್ಯೂ ಅಧಿಕಾರಿ ಇಲ್ಲ ಇವ್ರು ಕೊಡಕ್ಕೆ, ಅದನ್ನು ಹೋಗಿ ಮಾಡಿದ್ದಾರೆ. ಎರಡನೇದಾಗಿ ಅದನ್ನ ನಾವು ಚೇರ್ಮನ್ ಏನೋ ನಿನ್ನೆ ಘೋಷಣೆ ಮಾಡೋದು, ನಾವು ಅಲ್ಲೇ ಕಟ್ತೀರಿ ಅಂತ. ನಾವು ಚಾಲೆಂಜ್ ಮಾಡಕ್ ಹೋಗಲ್ಲ, ಬರ್ಲಿ ಅವರಲ್ಲಿಗೆ ಸ್ಪಾಟ್ ಬರ್ಲಿ. ನಾವು ಕಾನೂನು ಚೌಕಟ್ಟಲ್ಲಿ ಏನ್ ಬೇಕು ನಮ್ಮ ದಾಖಲೆಗಳಿದೆ, ನಾವು ಜಿಲ್ಲಾಧಿಕಾರಿಗಳಿಗೆ, ತಹಶೀಲ್ದಾರ್ಗಳಿಗೆ ಎಲ್ಲ ಮನವಿಗಳು ಕೊಟ್ಟಿದ್ದೀರಿ. ಇದಕ್ಕೇನಾದ್ರೂ ಅವ್ರ ಕೈ ಹಾಕಿದ್ರೆ, ಒಂದೇ ಅಜೆಂಡಾ ಹೇಳ್ತಾ ಇದ್ದೀನಿ, ಇದಕ್ಕೇನಾದ್ರೂ ಕೈ ಹಾಕಿದ್ರೆ ಅವರು ಪಂಚಾಯತಿ ಮುಂದ್ಗಡೆ ಅರೋರಾತ್ರಿ ಪೆಂಡಲ್ ಅನ್ನು ಹಾಕಿ ಪಂಚಾಯತಿ ಬೀಗನ್ನ ಜಡಿದು ನಾವಲ್ಲಿ ಹೋರಾಟ ಕುತ್ಕೊಂತೀವಿ. ತಿಂಗಳಗಟ್ಲೆ ಅದು ಪರವಾಗಿಲ್ಲ, ಎಚ್ಚರಿಕೆ ಕೊಡ್ತಾ ಇದೀವಿ. ಎರಡನೇದು, ಸರ್ವೆ ನಂಬರ್ 180ರಲ್ಲಿ 6 ಎಕರೆ ಜಮೀನು ನಾನು ಮತ್ತು ನನ್ನ ಚಳವಳಿ ಮತ್ತು ನಮ್ಮ ನಾರಾಯಣಪ್ಪನವರು ಬಹಳ ಶ್ರಮ ಪಟ್ಟು 25-30 ವರ್ಷಗಳ ಕಾಲ ಹೋರಾಟ ಮಾಡಿ ಆ ಜಾಗವನ್ನು ಉಳಿಸಿದೆ. ಇವತ್ತು ಬಡವರ ಮಕ್ಕಳು ಇವತ್ತು ನೂರಾರು ಜನ ಅಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಇವತ್ತು ಅಲ್ಲಿ ಕಾಲೇಜ್ ಆಯ್ತು ಅನ್ನೋ ತಕ್ಷಣಕ್ಕೆ ಕೆಲವು ಕೋಮುವಾದಿ ಶಕ್ತಿಗಳು ನಮ್ಮ ಊರಲ್ಲಿ 2 ಕಡೆ ಕಾಲೇಜುಗಳನ್ನು ಮಾಡ್ಬಿಟ್ರು. ಯಾತಕ್ಕೋಸ್ಕರ ಮಾಡಿದ್ರು ಅಂದ್ರೆ, ಆ ಗೌರ್ಮೆಂಟ್ ಸರ್ಕಾರಿ ಕಾಲೇಜನ್ನ ತುಳಿದ್ಬಿಟ್ಟು ಬಡವರಿಗೆ ಉನ್ನತ ಶಿಕ್ಷಣ ಸಿಗ್ಬಾರ್ದು, ಪದವಿ ಶಿಕ್ಷಣ ಸಿಗ್ಬಾರ್ದು ಅನ್ನೋ ಉದ್ದೇಶದಿಂದ ಕೆಲವು ಕೋಮುವಾದಿ ಶಕ್ತಿಗಳು 2 ಹತ್ರ ಕಾಲೇಜುಗಳನ್ನು ಮಾಡ್ಬಿಟ್ರು. ಡಿಗ್ರಿ ಕಾಲೇಜು ಮಾಡ್ಬಿಟ್ರು, PU college ಮಾಡ್ಬಿಟ್ರು. ಯಾಕೋಸ್ಕರ ಅಂದ್ರೆ ಅದನ್ನು ತುಳಿದು ಆ ಜಾಗವನ್ನು ಕಬಳಿಸ್ಬೇಕಂತೇಳಿ ಈ ಕಾಸನ ಶಿಕ್ಷಣ ಸಂಸ್ಥೆಯವರು, ಖಾಸಗಿಯವರು ಹುನ್ನಾರ ನಡೆಸ್ತಾ ಇದ್ದಾರೆ. ಇಲ್ಲಿವರೆಗೂ ಅದಾಗಿಲ್ಲ. ಯಾರಿಂದ ಆಗಿಲ್ಲ ಅಂದ್ರೆ ನನ್ನ ಚಳವಳಿಯಿಂದ, ನಮ್ಮ ನಾರಾಯಣಪ್ಪನವರ ಹೋರಾಟದಿಂದ ಅವ್ರು ಯಾರ ಆ ಜಾಗನ ಕಬಳಿಸಕ್ ಆಗಿಲ್ಲ. ಇಲ್ಲಿವರೆಗೂ ಆಗಲ್ಲ, ಆಗಕ್ಕೂ ಇಲ್ಲ, ಹಿಸ್ಟ್ರಿ ಒಳಗೆ ಆಗಲ್ಲ ಅದು. ಅದು ನಾವು ಬದುಕಿರೋವರು. ಯಾಕಂದ್ರೆ ಇವತ್ತು ಲಕ್ಷಾಂತರ ರೂಪಾಯಿ ಎಲ್ಲ ಕಟ್ಟಿ ಶಿಕ್ಷಣ ಪಡೆಯುವಂತ ಸಮುದಾಯಗಳಲ್ಲೇ ಬಡವರು ಸುಮಾರು ಜನ ತುಳುಕಿ ತುಂಬಿ ತುಳುಕಾಡ್ತಾ ಇದ್ದಾರೆ. ಇವತ್ತು ಎಷ್ಟೋ ಜನ ಶಾಲಾ ಕಾಲೇಜುಗಳ ಫೀಸ್ ಕಟ್ಟಕ್ಕಾಗ್ದಿರಾ ನನ್ನ ಹತ್ರಕ್ಕೆ ಬಂದು ಆ ಶಾಲೆಯಲ್ಲಿ ಫ್ರೀಯಾಗಿ ಸೇರಿಸಿದೀವಿ ನಾವು. ನಾರಾಯಣಪ್ಪನ ಮನೆಗೆ ಎತ್ಕೊಂಡು ಹೋದ್ರ ಜಾಗನ, ಇಲ್ಲ ನನ್ನ ಮನೆಗೆ ನೀನು ಎತ್ಕೊಂಡು ಹೋದ್ನ? ಹಿಂಗಾಗಿ ಅದಕ್ಕೂ ಕೂಡ ಅಲ್ಲಿ ಯಾವ್ದೋ ಒಂದು ಒತ್ತುವರಿ ಐತೆ ಜಾಗ, ರೋಡ್ ಹೋಗ್ಬಿಟ್ಟಿದೆ, 1 ಎಕರೆ ರೋಡ್ ಹೋಗಿದೆ, ಅದು 5 ಎಕರೆ ಇರೋದು ಕಾಲೇಜ್ ಜಾಗ, ಇನ್ನೊಂದು ಅರ್ಧ ಎಕರೆ ಬೇರೆ ಸರ್ವೆ ನಂಬರ್ ಐತೆ ಅಂತೇಳಿ ಅದಕ್ಕೆ ಚೇರ್ಮನ್ರು ಅಡ್ಡಿ ಮಾಡಿದ್ರು. ಯಾರೋ ಒಬ್ಬ ದಾನಿಗಳು, NGO ಸಂಘಟನೆಗಳವರು ನಮ್ಗೆ 15 ಲಕ್ಷನ ಆ ಕಾಲೇಜಿಗೆ ತಾತ್ಕಾಲಿಕವಾಗಿ ತಂತಿ ಬೆಲೆ ಕಳಕ್ ಕೊಟ್ರು. ಅದನ್ನೆಲ್ಲ ನಾವು ಮಾಡುವಾಗ ಚೇರ್ಮನ್ಗಳು ಕೆಲವರ ಹಿಂಬಾಲಕರು ಬಂದು ನಮ್ಗೆ ತಡೆದ್ರು, ಆದ್ರೆ ನಮ್ಗೆ ಬಿಟ್ಟಿಲ್ಲ. ನಮ್ಮ ಚಳವಳಿ ನಾಯಕರುಗಳೆಲ್ಲ ಕರೆದು ಆವತ್ತು ಆ ಕೆಲಸವನ್ನು ಮುಗಿಸಿದ್ವಿ. ಇನ್ನೂ ಕೆಳ ಕುತಂತ್ರಗಳು ನಡೀತಾ ಇತ್ತು. ಆದ್ರೆ ನಾನೊಂದು ಮಾತು ಹೇಳ್ತೀನಿ, ನಾವು ಬದುಕಿರೋವರೆಗೂ ಯಾರು ಕೂಡ ಅದಕ್ಕೆ ಕೈ ಟಚ್ ಮಾಡಕ್ ಆಗಲ್ಲ. ಒಂಥರ ಅದಕ್ಕೆ ಟಚ್ ಮಾಡ್ದಂದ್ರೆ ಟ್ರಾನ್ಸ್ಫಾರ್ಮ್ ಕೈ ಇದ್ದಂಗೆ ಅವ್ರು ಸುಟ್ಟು ಬೂದಿ ಹಾಕ್ತಾರೆ, ಯಾರೇ ಆಗ್ಬೋದು. ಹಂಗಾಗಿ ಬಂಧುಗಳೇ, ಕಾಲೇಜ್ ಆಯ್ತು. ಈಗ ಸರ್ವೆ ನಂಬರ್ 217ರಲ್ಲಿ 10 ಗುಂಟೆ ಖಾಲಿ ಜಮೀನಿದೆ, ಅದು ಬಸ್ ಸ್ಟ್ಯಾಂಡ್ ಮಾಡ್ಬೇಕಂತೇಳಿ ಈಗಾಗಲೇ ದಾಖಲೆಗಳು ಕೂಡ ಆಗಿದೆ, ಅದು ಕೂಡ ಆಗ್ಬೇಕು. ಇನ್ನು ನಾಲ್ಕನೇದು ರಸ್ತೆ ಅಗಲೀಕರಣಕ್ಕೆ ನಾನು 3 ವರ್ಷ ಆಯ್ತು. ಇವತ್ತು ಟ್ರಾಫಿಕ್ ಜಾಮ್ ಆಗಿ ತಾವೆಲ್ಲ ಕಂಡಂಗೆ ತುಂಬಾ ಟ್ರಾಫಿಕ್ ಜಾಮ್ ಆಗಿ ವೆಹಿಕಲ್ ಜಾಸ್ತಿ ಆಗಿದೆ. ಪಂಚಾಯತಿ ರೋಡು ಅಗಲೀಕರಣ ಆಗ್ಬೇಕಂತ ಹೇಳಿ 3 ವರ್ಷ ಆಗಿದೆ ಕೊಟ್ಟು, ಅದು ಕೂಡ ಇತ್ಯರ್ಥ ಆಗಿಲ್ಲ. ನಂಬರ್ 5 ವಾರ್ಡ್ 2 ನಂಬರ್ ಅಲ್ಲಿ ನಾನು ವಾಸಸ್ಥ ಮಾಡೋ ಜಾಗದಲ್ಲಿ ಮೋರಿಗಳು ಸರಿ ಇಲ್ಲ, ರಸ್ತೆ ಸರಿ ಅಂತ ಅರ್ಜಿಗಳು ಕೊಟ್ಟಿದ್ದೀರಿ, ಅದು ಕೂಡ ಗಮನಕ್ಕೆ ತಂದಿಲ್ಲ, ಕೆಲಸ ಮಾಡಿಲ್ಲ. ಇದೆಲ್ಲವನ್ನ ಗಮನಿಸಿ ರೆವಿನ್ಯೂ ಅಧಿಕಾರಿಗಳು ಕೂಡ ಇಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಜಾಗ, ಸರ್ಕಾರಿ ಜಾಗಗಳನ್ನ ಪಂಚಾಯತ್ ಇನ್ವಾಲ್ವ್ಮೆಂಟ್ ಅಲ್ಲಿ ಅವರು ಕೂಡ ಏನೋ ಎಂಜಲ್ ಕಾಸನ್ನ ಇಸ್ಕೊಂಡು ಸುಮ್ಮನೆ ಇದ್ದಾರೆ ಅಂತ ನಾನಾದ್ರೂ ಅನ್ಕೊಂಡಿದ್ದೀನಿ. ಎಲ್ಲವನ್ನ ಗಮನಿಸಿ ನಾವು ಯುವ ಸಾಹೇಬರಿಗೆ ಮನವಿಯನ್ನ ಕೊಟ್ಟು, ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದೀರಿ, ಯುವ ಸಾಹೇಬರ ಮನವಿಯನ್ನ ಕೊಟ್ಟು ಅಕ್ರಮವಾಗಿ ಅನಧಿಕೃತವಾಗಿ ಎಲ್ಲೆಲ್ಲಿ ಸರ್ವೆ ನಂಬರ್ ಖಾತೆಗಳಿದೆ ಅದೆಲ್ಲ ವಜಾ ಮಾಡಬೇಕು. ಒಂದ್ ವೇಳೆ ವಜಾ ಮಾಡಿಲ್ಲ ಅಂದ್ರೆ ಇವರ ಸದಸ್ಯತ್ವವನ್ನ ರದ್ದುಗೊಳಿಸಲಿಕ್ಕೆ ನಾವು ಕಂದಾಯ ಇಲಾಖೆಗೆ, ಪಂಚಾಯತ್ ರಾಜ್ ಇಲಾಖೆಗೆ, ಸಿಒ ಅವರಿಗೆ, ಜಿಲ್ಲಾ ಪಂಚಾಯತ್ ಮನವಿಗಳನ್ನ ಕೊಟ್ಟು ನಾವು ಪಂಚಾಯತಿ ಮುಂದೆ ಧರಣಿ ಕುತ್ಕೊಳ್ತೀವಿ. ಮುಗಿಸಿ ಇಒ ಅವರು ಗಮನ ಹರಿಸಿ ಇದನ್ನೆಲ್ಲ ಖಾತೆಗಳನ್ನು ವಜಾ ಮಾಡಬೇಕು. ಯಾರೋ ಒಬ್ಬ ಬಡವ ಒಂದು ಸಣ್ಣದಾಗಿ ಒಂದು ಮನೆ ಕಟ್ಕೊಂಡು ಇರ್ತಾನಂದ್ರೆ ಹಂಗೆ ಜೆಸಿಬಿಗಳು ಬರ್ತವೆ, ಅಧಿಕಾರಿಗಳು ಬರ್ತಾರೆ, ಪೊಲೀಸರು ಬರ್ತಾರೆ, ಅದನ್ನ ಡೆಮಾಲಿಷ್ ಮಾಡ್ಬಿಡ್ತಾರೆ. ಅದೇ ಒಬ್ಬ ಪ್ರಭಾವಿ ಕೃಷ್ಣಾರೆಡ್ಡಿ ಹತ್ತಾರು ಎಕರೆ ಜಮೀನು ಓನರು, ಜಮೀನ್ದಾರ, ಇಷ್ಟು ಖಾತೆಗಳು ಮಾಡ್ಕೊಂಡವನ್ನ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಅಂದ್ರೆ ಏನ್ ಮಾನ ಮರ್ಯಾದೆ ಬೇಡ ಈ ಪಂಚಾಯತಿಗೆ. ಅದು ಕೂಡ ವಜಾ ಮಾಡ್ಬೇಕು. ಇವತ್ತು 30,000 ಜನಸಂಖ್ಯೆ ನಮ್ಮ ಗ್ರಾಮದಲ್ಲಿದೆ. ಅವ್ರನ್ನೆಲ್ಲ ಗುರುಸಿ ಕಡುಬಡವರಿಗೆ ಬೊಮ್ಮನಕುಂಟೆ ಒಳಗೆ ಮನೆಗಳು ಕಟ್ಕೊಂಡಿದ್ದಾರೆ, ಪಾಪ ಗೊತ್ತಿಲ್ಲದೆ ಕಟ್ಕೊಂಡಿದ್ದಾರೆ. ಅವರಿಗೆ ಮನೆಗಳ ಕಟ್ಕೊಂಡು ಮನೆಗಳು ಕಟ್ಕೊಡ್ಬೇಕು. ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ಕೊಡ್ಬೇಕು. ನಮ್ಮ MLA ಅವರು ಕೂಡ ನೀವು ಗಮನಕ್ಕೆ ತರ್ತೀರಿ. ನಮ್ಮ ಭೂಮನ್ಗುಟ್ಟೆಯಲ್ಲಿ ಇರೋರು, ನಮ್ಮ ಅಂಬೇಡ್ಕರ್ ಭವನ ಹಿಂದ್ಗಡೆ ಸುಣ್ಣದ ಕೊಡು, ಅವರು ಕೂಡ ಎಲ್ಲ ಒಟ್ಟಾಗಿ ಬಂದ್ರೆ ಅದು ಉಳಿಯಲ್ಲ, ಒಂದಿನ ಇಲ್ಲ ಅಂದ್ರೆ ಹೋಗೇ ಹೋಗ್ತದೆ. ಅದು ಕೆರೆ ಕೆರೆ ಅಂತ ಪಾಣಿ ಬಂದ್ಬಿಟ್ಟಿದೆ, ಅದು ಕೂಡ ಡೆಮಾಲೇಷನ್ ಆಗ್ತದೆ. ತಾವೆಲ್ಲರೂ ಗಮನ ಇಟ್ಟು MLA ಹತ್ರ ಒಂದ್ಸರಿ ನಾವೆಲ್ಲ ವಾಸ ಮಾಡೋರೆಲ್ಲ ಹೋಗಿ ಒಂದು ಮನವಿ ಕೊಟ್ಟು ಅದನ್ನ ನಾವು ಹೋರಾಟ ಮಾಡಿ 450 ಎಕರೆ ಈ ತಾಲೂಕಲ್ಲಿ ಆಶ್ರಯ ಸಮಿತಿಗೆ ರಿಸರ್ವ್ ಆಗಿದೆ. ನಮ್ಮ MLA Narayana Swamy ಅವರು, ಮಿನಿಸ್ಟರ್ ನಾರಾಯಣ ಸ್ವಾಮಿ ಒಂದು ಹಕ್ಕುಪತ್ರ ಕೊಟ್ಟಿಲ್ಲ. ನಮ್ಮ ಶಿವಣ್ಣವರು ಕೂಡ 3 ಸರಿ MLA ಆಗಿ ಒಂದು ಹಕ್ಕುಪತ್ರ ಕೊಟ್ಟಿಲ್ಲ. ಅದರಿಂದ ನಾವು ಶಿವಣ್ಣವರು ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೀರಿ. ಅವ್ರ ಮನೆ ಮುಂದೆ ನಾವು ಧರಣಿ ಮಾಡಕ್ಕೆ, ಪ್ರತಿಭಟನೆ ಮಾಡಕ್ಕೆ ತಯಾರಾಗ್ತೀವಿ. ನಮ್ಮ ಸಂಘಟನೆ ಮತ್ತು ಸಾರ್ವಜನಿಕರಿಂದ ಹಕ್ಕುಪತ್ರ ಕೊಡಬೇಕು. ನೂರಾರು ಎಕರೆ, ಸಾವಿರಾರು ಎಕರೆ, ಕೋಟ್ಯಾಂತರ ಭೂಭಾಮಲ್ಲಿ ಮಾಲೀಕರು ಖಾತೆಗಳು ಮಾಡಿಕೊಂಡು ಇವತ್ತು ಸರ್ಕಾರಿ ಜಮೀನು ಕಬಳಿಸಿದ್ದಾರೆ. ಅದನ್ನೆಲ್ಲ ಬಿಡುಗಡೆ ಮಾಡಬೇಕು. ಯುವ ಸಾಹೇಬರು, MLA ಅವರು ಇದನ್ನೆಲ್ಲ ಗಮನಿಸಿ 450 ಎಕರೆ ಏನಿದೆ ಆ ಆಶ್ರಯ ಸಮಿತಿ ಎಲ್ಲ ಗುರುಸಿ ದೊಮ್ಮಸಂದ್ರಕ್ಕೆ ಭೂಮನಕುಂಟೆ ವಾಸದಲ್ಲಿರೋರು, ಸುಣ್ಣದಗೂಡಲ್ಲಿ ಕೆಳಗಡೆ ಇಲ್ಲಿ ವಾಸ ಮಾಡೋರು ಬಡವರಿಗೆ ಸರ್ಕಾರದ ವತಿಯಿಂದ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಒಂದು 4 ಎಕರೆ ಜಾಗವನ್ನ ದೊಮ್ಮಸಂದ್ರ ಕಡು ಬಡವರಿಗೆ ಮಾಡ್ಕೊಡ್ಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಪಂಚಾಯಿತಿಗಳಿಂದ ಯಾವ ರೀತಿ ಸಾರ್ವಜನಿಕರಿಗೆ, ಗ್ರಾಮಸ್ಥರಿಗೆ ತೊಂದರೆಗಳಾಗ್ತಾ ಇದೆ, ಸರ್ಕಾರಿ ಜಾಗಗಳನ್ನ ಯಾವ ರೀತಿ ಕಬಳಿಸ್ತಾ ಇದ್ದಾರೆ, ಪಂಚಾಯತಿ ಯಾವ ರೀತಿ ಆಡಳಿತ ನಡೆಸ್ತಾ ಇದೆ ಅಂತಕ್ಕಂಥ ಒಂದು ವಿಚಾರವನ್ನ ಇವತ್ತು ನಮ್ಮ ನಾಯಕರು ಮಾಧ್ಯಮದ ಮುಖಾಂತರ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸರ್ವೆ ನಂಬರ್ 208ರಲ್ಲಿ 15 ಗುಂಟೆ ಖರಾಬು. ಇಷ್ಟು ಜಮೀನನ್ನ ಯಾರ ಗಮನಕ್ಕೆ ತರದಂಗೆ ಉದ್ದೇಶಪೂರ್ವಕವಾಗಿ ಸುಮಾರು ಒಂದು ಐದಾರು ಜನಕ್ಕೆ ಪಂಚಾಯತಿ ಗಮನದಲ್ಲಿ, ಪಂಚಾಯತಿನಲ್ಲಿರ್ತಕ್ಕಂಥ ಸದಸ್ಯರುಗಳು ಗಮನಕ್ಕೂ ಬರ್ದಂಗೆ ಉದ್ದೇಶಪೂರ್ವಕವಾಗಿ
8ನೇ ವಾರ್ಡ್ ನಂಬರ್
8ನೇ ವಾರ್ಡು ನಂಬರ್ಗಳಿಗೆ ಸದಸ್ಯರು ಇವರಿಗೆ ಈ ಖಾತೆಗಳು ಮಾಡಿದ್ದಾರೆ. ಇದು ಯಾವ ಒಂದು ಇವ್ರದೇ ಒಂದು ಚೇರ್ಮನ್ ಒಂದು ಸ್ವರಾಜ್ಯನ. ಇವತ್ತು ಇದಕ್ಕೆ ಮುಂಚೆ ಬಹಳಷ್ಟು ಚೇರ್ಮನ್ಗಳು ಈ ಭಾಗದಲ್ಲಿದ್ದರು. ಯಾವುದೇ ಪಕ್ಷ ಆಗಿರಲಿ, ಅವರು ಪಕ್ಷಪಾತ ನೋಡ್ತಾ ಇರಲಿಲ್ಲ. ಈ ಗ್ರಾಮದಲ್ಲಿ ಇದಕ್ಕೆ ಹಿಂದೆ ಇದ್ದಂಥವರು ಎಲ್ಲರನ್ನೂ ಸರಿಸಮಾನವಾಗಿ ನೋಡಿದಂತಹ ಒಂದು ಇದೊಂದು ಇತಿಹಾಸವನ್ನ ನಾವು ಕಂಡಿದ್ದೇವೆ. ಆದ್ರೆ ಈ ಪುಣ್ಯಾತ್ಮ ಏನೋ ಗೊತ್ತಿಲ್ಲ, ಮಾತಾಡಿದ್ರೆ ನಾನು ದಲಿತ, ನಾವು ದಲಿತರೇ, ಮಾತಾಡಿದ್ರೆ ನಾನು ದಲಿತ, ನನ್ನ ಮೇಲೆ ನಾನು ದಲಿತ, ನಾನು ಯಾರು ಬೇಕಾದ್ರೆ ಏನ್ ಮಾಡ್ಬೋದು ಅನ್ನಂತ ಉದ್ದೇಶಗಳು ಇಟ್ಕೊಂಡು ಈ ಆಡಳಿತ ನಡೀತಾ ಇದ್ದಾನಲ್ಲ ಈ ಮನುಷ್ಯ ಗೌರವಾನ್ವಿತ, ಈ ಊರಿಗೆ ದಣಿ. ಅವರು ಏನೇ ಒಂದು ಸಮಸ್ಯೆಗಳು ಬಂದಿದ್ರು ಕೂಡ ಅವರು ಮನಸ್ಸಿನಲ್ಲಿ ಇಟ್ಕೊಂಡು ಆ ಸಮಸ್ಯೆಗಳನ್ನ ಬಗೆಹರಿಸುವಂತ ಕೆಲಸಗಳು ಅವ್ರು ಮಾಡ್ಬೇಕು. ಪಂಚಾಯತಿಗೆ ಹೋದ್ರೆ ಅರ್ಧ ಗಂಟೆ, ನಾವೊಂದು ಅರ್ಧ ಗಂಟೆ ಒಂದು ಅವರ್ ಕಾತ್ಕೊಂಡಿದ್ರೆ PDOನ ಮಾತಾಡಿಸ್ಬೇಕು ಅಥವಾ ಸೆಕ್ರೆಟರಿನ ಮಾತಾಡಿಸ್ಬೇಕು, ಏನೋ ಒಂದು ಅರ್ಜಿ ಕೊಡ್ಬೇಕಂದ್ರೆ ಸಂತೆ ಮಾರ್ಕೆಟ್ ತರ ಕುತ್ಕೊಳ್ತಾರೆ ಎಲ್ಲರೂ. ನಮ್ಮ ಪ್ರಾಬ್ಲಮ್ಗಳು, ನಮ್ಮ ಸವಾಲುಗಳನ್ನ ನಾವು ಅಧಿಕಾರಿಗಳಿಗಾಗಲಿ ಅಥವಾ ಚೇರ್ಮನ್ಗಾಗಬೇಕಂದ್ರೆ ಕಿಂಚಿತ್ತು ಆ ಮನುಷ್ಯ ನಮಗೆ ಗೌರವನೇ ಕೊಡೋದಿಲ್ಲ. ಇಂತಹ ಒಂದು ದುರಾಡಳಿತ ಇವತ್ತು ಈ ದೊಮ್ಮಸಂದ್ರ ಪಂಚಾಯತಿನಲ್ಲಿ ನಡೀತದೆ. ನಾವು ಹೋರಾಟ ಮಾಡ್ಬೇಕಂತಂದ್ರೆ ನಮ್ಮ ಗೌರವ, ನಮ್ಮ ಗ್ರಾಮದ ಗೌರವ. ಈಗ ಯಾಕಂದ್ರೆ ಹಿರಿಯ ಮುಖಂಡರುಗಳು, ಬಹಳಷ್ಟು ಹಿರಿಯರು ಪಂಚಾಯತಿನಲ್ಲಿ ಒಂದು ಸ್ಥಾನಮಾನದಲ್ಲಿ ಕೆಲಸ ಮಾಡಿ ಗ್ರಾಮಕ್ಕೆ ಒಳ್ಳೆಯ ಒಂದು ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ, ಒಳ್ಳೆಯ ಒಂದು ಹೆಸರು ಮಾಡಿದ್ದಾರೆ. ಈ ಮನುಷ್ಯ ಯಾಕೋ ಏನು ಅಂತ ಗೊತ್ತಿಲ್ಲ. ನಾವು ಹೋದ್ರು ಕೂಡ ಪಂಚಾಯತಿನಲ್ಲಿ ಒಂದು 10 ನಿಮಿಷ ಕುತ್ಕೊಳ್ಳೋಕೆ ಅವಕಾಶ ಇಲ್ಲ, ಅವರ ಗಟ್ಟಲೆ ನಾವು ಕಾಯ್ಬೇಕಲ್ಲಿ. ಇಂಥ ಒಂದು ಇದು ಮಾಡ್ತಾ ಇದೆ. ಗ್ರಾಮದಲ್ಲಿ ನಾವು ಏನಾರ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಬೇಕಂದ್ರೆ ಅವ್ರ ಅವಕಾಶನೇ ಇಲ್ಲ. ಈ ತರ ಚೇರ್ಮನ್ರು ಅವ್ರ ಮೇಲೆ ನಮಗೆ ಗೌರವ ಇದೆ, ಆದ್ರೆ ಆ ಗೌರವ ನಾವು ಕೊಡ್ತಕ್ಕಂಥ ಗೌರವನ ಅವರು ಉಪಯೋಗಿಸ್ತಾ ಇಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ನೋಡಿ, ಇವರು ಈ ಸರ್ವೆ ನಂಬರ್ ಅಲ್ಲಿ ಇಷ್ಟೇ ಸಿಂಪಲ್ ಮ್ಯಾಟ್ರು, 15 ಗುಂಟೆ ಸರ್ವೆ ನಂಬರ್ 208ರಲ್ಲಿ ಇವೆಲ್ಲ ಸೇರಿ ಸರ್ಕಾರಿ ಜಾಗ ಇದೆ, ಸರ್ಕಾರಿ ಜಾಗಗಳನ್ನ ಹೋಗಿ ಇದು ಮಾಡಿದ್ದಾರೆ. ಆಮೇಲೆ 9ನೇ ವಾರ್ಡಲ್ಲಿ ಮಾಧ್ಯಮದವ್ರಿಗೂ ಗೊತ್ತಿದೆ, ಚೌಡೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಒಂದು ಗ್ರಾಮ ಸಭೆಯನ್ನ ಕರೆದಿದ್ರು. ಅವತ್ತು ಆ 9ನೇ ವಾರ್ಡ್ ಕೆಲವು ವಾರ್ಡ್ಗಳಲ್ಲಿ ನಾನು ಪಟ್ಟಿ ಮಾಡ್ಕೊಂಡೋಗಿ ನೋಡಿ ಇಲ್ಲಿ ಈ ತರ ಸಮಸ್ಯೆಗಳಿದೆ, ರಸ್ತೆಗಳ ಸಮಸ್ಯೆಗಳಿದೆ, ಅಂತಕ್ಕಂಥ ಕೆಲವು ಸಮಸ್ಯೆಗಳನ್ನ ಆ ಭಾಗದಲ್ಲಿರ್ತಕ್ಕಂಥ ಗ್ರಾಮಸ್ಥರನ್ನು ಜೊತೆಯಲ್ಲೇ ಕರ್ಕೊಂಡ್ಬಂದು ಇದೇ ಅಂಬೇಡ್ಕರ್ ಭವನದಲ್ಲಿ ಇಲ್ಲಿ ಒಂದು ಕಾರ್ಯಕ್ರಮ ನಡೆಯಿತು. ಆವಾಗ ನಮ್ಮ ಹವಾಲುಗಳನ್ನ ಅವರಿಗೆ ಗಮನಿಸಿಕೊಟ್ರೆ ಆ ಮನುಷ್ಯ ಏನ್ ತಿಳ್ಕೊಂಡಿದ್ದಾನೋ ಏನಂತಾನೆ ಗೊತ್ತಿಲ್ಲ. ಈ ಅಪ್ಪ ಬಂದಾಗಿನಿಂದನೂ ದೊಮ್ಮಸಂದ್ರ ಹದಗೆಟ್ಟೋಗಿದೆ. ಮುಂದಿನ ದಿನಗಳಾದ್ರೂ ಕೂಡ ಈ ಹದಗೆಟ್ಟ ಕೆಲಸ ಅಂತ ಮಾಡಬಾರದು. ಇಲ್ಲಾದ್ರೂ ಸರಿ, ಇಲ್ಲಿಂದ ಆಸಾದ್ರೂ ಸರಿ ಮಾಡಿಕೊಂಡು ಗ್ರಾಮದಲ್ಲಿ ಎಲ್ಲಾ ಪಾರ್ಟಿ ಪಕ್ಷವನ್ನ ಬಿಟ್ಟು ಎಲ್ಲರೂ ನಾವು ಸರಿಸಮಾನವಾಗಿ ಏನು ಈ ಬಡವರಿಗೆ ಏನು ಅನ್ಯಾಯಗಳಾಗ್ತಾ ಇದೆ ಅನ್ನತಕ್ಕಂಥ ನಾರಾಯಣಪ್ಪನವ್ರಿಗೆ ನಾವು ನಾರಾಯಣಪ್ಪನವ್ರಿಗೆ ಸ್ವಂತ ಕೊಲ್ಲ ಮಾಡ್ತಾ ಇರೋದು. ಇವತ್ತು ಬಡವರ ಪರವಾಗಿ ಇವತ್ತು ಎಲ್ಲಾ ಕಡೆಗೂ ನಿಂತ್ಕೊಂಡು ಅವರು ಬಡವರ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಅಂತಹ ಕೆಲಸಗಳು ಮುಂದಿನ ದಿನಗಳಲ್ಲಿ ಪಂಚಾಯತಿ ಅಧ್ಯಕ್ಷರು, ಗೌರವಾನ್ವಿತ ಅಧ್ಯಕ್ಷರವರು, ಅವರು ಮುಂದಿನ ದಿನಗಳಲ್ಲಿ ಸರಿ ಮಾಡದೆ ಪರವಾಗಿಲ್ಲ. ಇಲ್ಲಂತಂದ್ರೆ ಮುಂದಿನ ದಿನಗಳಲ್ಲಿ ನಾವು ಅರ್ಧರಾತ್ರಿ ನಮ್ಮ ಮುರಾಜಣ್ಣವ್ರು ಹೇಳ್ದಂಗೆ ನಾವು ಅಲ್ಲೇ ಪಿಂಡಲ್ ಹಾಕಿ ಕುತ್ಕೊಂಡು ನಮ್ಮ ಸವಾಲುಗಳನ್ನ ಈಡೇರಿಸೋವರೆಗೂ ಬಿಡಲ್ಲ ಅಂತ ಹೇಳಿ ಮುನ್ನೆಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಜೈ ಭೀಮ್, ಜೈ ಭಾರತ್.